Audio Jungle.
Sir, ತಮಗೆ ಸುಗಂಧ ಟಿ ವಿ ಒಂದು ವಿಶೇಷ ಸಂದರ್ಶನಕ್ಕೆ ತಮಗೆ ಮೊದಲನೇದಾಗಿ ಸ್ವಾಗತವನ್ನು ಬಯಸ್ತೇನೆ. ಸರ್, ಈ ಮೂಲಕ ತಮ್ಮ ಪರಿಚಯ ಹೇಳೋದಾಗಿದ್ದಲ್ಲಿ ಮಾದಿಗ ದಂಡೋರ್ಗೆ ಒಂದು ಪರಿಚಯ ಮಾಡಿಕೊಟ್ಟಂಥ ಮಹಾನ್ ವ್ಯಕ್ತಿ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ, ಸೊ ನಾವು ನಿಮ್ಮ ಪರಿಚಯನ ಅಷ್ಟು ಹೇಳ್ತಕ್ಕಂಥ ಇದ್ದಿದ್ರೂ ಕೂಡ ಭಾಳಷ್ಟು ಕಿರುಪರಿಚಿತರು. ಇನ್ನೊಂದು ಸರ್ತಿ ನಮ್ಮ ವೀಕ್ಷಕರಿಗೆ ನಿಮ್ಮ ಪರಿಚಯ ಹೇಳ್ಕೊಡೋದಾಗಿದ್ದಲ್ಲಿ ಯಾವ ರೀತಿ ನಿಮ್ಮ ಪರಿಚಯನ ಹೇಳ್ಕೊಡ್ಬಲ್ರಿ?
ನಾನು ಸಮಾಜ ಸೇವೆಗೆ ಬರಬೇಕಂತ ಆ ನಿ ಆ ನಿಟ್ಟಲ್ಲಿ ನಾನು ಬಂದೆ ಅಂದ್ಕೊಂಡಿರಲಿಲ್ಲ.
ಹ್ಞೂ
ನಾವು ಬಂದಿದ್ದು ಬಡತನ, ಬಡತನದಲ್ಲಿ ಕಡು ಬಡತನ, ಬಡತನ ಬೇರೆ, ಕಡು ಬಡತನ ಬೇರೆ. ಹೊತ್ತೊತ್ತಿಗೆ ಊಟ ಸಿಕ್ಕಿದ್ರೆ ಬಡತನ, ಒಂದು ಹೊತ್ತು ಊಟ ಇಲ್ಲದೇ ಕಡು ಬಡತನ. ಆ ತ ಅಲ್ಲಿದ್ದಂಥವ್ರು, ಅಲ್ಲಿಂದ ಬಂದಿರೋದು. ಏನೋ ಪ್ರೈಮರಿ ಸ್ಕೂಲು ಬೇರೆಯವರ ಸಹಕಾರದಿಂದ, ಬೇರೆ ಬೇರೆ ಸಮಾಜದವರ ಆ ಹೊತ್ತಿಗೆ ಊಟ ತಿಂಡಿ ಕೊಟ್ಟಿದ್ದರಿಂದ ಅಲ್ಲಿಂದ ಪ್ರೈಮರಿ ಮುಗಿಸ್ಕೊಂಡು ಮಿಡ್ಲ್ ಸ್ಕೂಲ್ಗೆ ಬಂದು ಮಿಡ್ಲ್ ಸ್ಕೂಲ್ ಹಾಸ್ಟ್ಲಲ್ಲಿ ಆನೇಕಲ್ಲಲ್ಲಿ ಮಾಡಿ, ಹೈಸ್ಕೂಲಲ್ಲಿ ಮಾಡಿ, ಅಲ್ಲಿಂದ ಕಾಲೇಜ್ ಬೆಂಗ್ಳೂರಿಗೆ ಬಂದು ಅಲ್ಲಿ ಪಿ ಯು ಸಿ ಡಿಗ್ರಿ ಮಾಡಿಕೊಂಡು ನಂತರ ಎಲ್ ಎಲ್ ಬಿಗೆ ಸೇರಿದೆ. ಅಷ್ಟರಲ್ಲಿ ಕೆಲಸ ಸಿಕ್ತು ಬ್ಯಾಂಕಲ್ಲಿ.
ಹ್ಞೂ
ಇದು ಬ್ಯಾಂಕಲ್ಲಿ ಉದ್ಯೋಗ ಮಾಡಿಕೊಂಡು ಬಂದು ಇವಾಗ ರಿಟೈರ್ಡ್ ಆಗಿ ಇದ್ದೀನಿ. ಒಂದು ಸ್ಟೇಜ್ ಅದು.
ಓಕೆ, ವೃತ್ತಿಯಲ್ಲಿ ಬ್ಯಾಂಕ್ ಒಂದು ಕೆಲಸಗಾರರಾಗಿದ್ದು ಕೂಡ ಏನಂದರೆ ಈ ಸಮಾಜಕ್ಕೆ ಕೊಟ್ಟಂಥ ಕೊಡುಗೆಗಳು ಬಹಳ ಅಪಾರವಾಗಿದೆಯಲ್ಲ ಸರ್. ಯಾಕಂದರೆ ಈ ಒಂದು ಸಮಾಜದ ಒಂದು ಮಾದಿಗ ದಂಡೋರ್ ಅಂತಕ್ಕಂಥ ಪರಿಚಯ ಮಾಡಿಕೊಟ್ಟವರೇ ತಾವು ಅಂತಕ್ಕಂಥದ್ದು ಹೆಸರಿದೆ.
ನಾನು ಸಮಾಜಕ್ಕೆ ಸೇವೆ ಮಾಡಬೇಕು, ಸಮಾಜ ಸಮ ಸೇವೆ ಮಾಡಬೇಕಂದ್ರೆ ಒಂಥರ ಈ ಅಜ್ಞಾನ ಸಮಾಜ, ಎಲ್ಲರೂ ಈ ಸಮಾಜವನ್ನು ದೂಷಣೆ ಮಾಡ್ತಾಯಿದ್ರು. ಯಾರು ನೋಡಿದ್ರೂ ಸಮಾಜ, ನಿಮ್ಮ ಸಮಾಜ ಕೀಳು, ನಿಮ್ಮ ಸಮಾಜ ಹೀಗೆ, ನಿಮ್ಮ ಸಮಾಜ ಹೀಗೆ ಅಂತಾಯಿದ್ರು. ನಾನು ಚಿಕ್ಕ ಬಾಲ್ಯ ವಯಸ್ಸಿನಿಂದನೇ ಸ್ವಲ್ಪ ಮಹಾಭಾರತವನ್ನು, ಸ್ವಲ್ಪ ರಾಮಾಯಣವನ್ನು, ಭಗವದ್ಗೀತೆಯನ್ನು, ಬೇರೆ ಬೇರೆ ಸಣ್ಣ ಸಣ್ಣ ಚಂದಮಾಮ ಕಥೆಗಳನ್ನು
ಹ್ಞೂ
ಅಥವಾ ಅವರಿವರು ಮಹಾಪುರುಷರು ಪಕ್ಕದಲ್ಲಿ ಅವ್ರ ಸಹವಾಸದಿಂದ ಬಂದಿರತಕ್ಕಂಥ ಕೆಲವು ಹಿತವಚನಗಳನ್ನು ಇವೆಲ್ಲನೂ ಸ್ವಲ್ಪ ನಾನು primary, middle, high school, college ಜೊತೆಯಲ್ಲಿ ಓದ್ತಾ ಓದ್ತಾನೆ ಲೈಬ್ರರಿಲಿ ಹೋಗಿ ಬುಕ್ಸ್ ತಗೊಂಡು ನಮ್ಮ ಪಾತ್ರ ಎಲ್ಲಿದೆ, ಹಿಂಗೆಲ್ಲ ಬೈತಾರಲ್ಲ, ಏನು ನಾವೇನೇನ ಇದಕ್ಕೆ ಕೊನೆ, ಈ ಅಥವಾ ನಾವೇನೇನ ಕೊನೆ, ನಮಗಿಂತ ಕೊನೆ ಯಾರಿಲ್ವಾ, ಅಥವಾ ನಾವೆಲ್ಲ ಮೇಲೆ ಇವ್ರು ಹಿಂಗಾದರು ಅಂತ ನಾನೇ ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ತೊಡಗಿಸ್ಕೊಂಡೆ. ಆವಾಗ ಅಷ್ಟೊತ್ತಿಗೆ ಕೆಲವರು ನಮ್ಮ ಸಮಾಜ ಸಂಘಟನಾ ಕಾರಣ ದೊಡ್ಡ ದೊಡ್ಡವರು ಇರ್ತಿದ್ರೆ ಹೋಗ್ತಾಯಿದ್ದೆ. ಏನು ಹಿಂಗಂತ ಇದ್ದಾರಲ್ಲ, ಇದಕ್ಕೇನು ಪರಿಹಾರನೇ, ಯಾರಿದ್ದಾರಪ್ಪ ನಮ್ಮ ಸಮಾಜದಲ್ಲಿ ಸಂಘಟನೆ ಮಾಡೋರು, ನಮ್ಮ ಸಮಾಜದಲ್ಲಿ ಯಾರು ಸಮನ್ವಯ ಅಂತ ಈ ಆರ್ಕೆ ಉತ್ತರನೇ ಕೊಡ್ತಾಯಿದ್ರು. ಅಂದರೆ ಯಾರೂ ಇಲ್ಲ ಅಂತ ಹೇಳಿದ್ರೆ ಈ ಸಮಾಜ ಹೆಂಗೆ ಕಟ್ಟೋದು, ಸಮಾಜಕ್ಕೆ ಹೆಂಗೆ ಯಾರು ಹಿತವಚನ ಹೇಳೋರು ಅಂತ ನಾನೇ ಯೋಚನೆ. ಆವಾಗ ಬುದ್ಧನ ಬಗ್ಗೆ ಓದಿದ್ದೆ, ಬುದ್ಧ ಒಬ್ಬನೇ. ಯೇಸು ಬಗ್ಗೆ ಸ್ವಲ್ಪ ತಿಳ್ಕೊಂಡಿದ್ದೆ, ಯೇಸು ಒಬ್ಬನೇ. ಪೈಗಂಬರು ಸ್ವಲ್ಪ ತಿಳ್ಕೊಂಡಿದ್ದೆ, ಪೈಗಂಬರು ಒಬ್ಬನೇ. ಅಲ್ಲಿಂದ ಈ ಕಡೆ ಬಂದರೆ ಬಸವಣ್ಣನೂ ಒಬ್ಬನೇ.
ಹ್ಞೂ
ಆಮೇಲೆ ಅಲ್ಲಿಂದ ಈ ಕಡೆ ಬಂದರೆ ಈ ಸಿಖ್ ಧರ್ಮವನ್ನು ಪ್ರಾರಂಭ ಗುರುನಾನಕನೂ ಒಬ್ಬನೇ.
ಹ್ಞೂ
ಅಲ್ಲಿಂದ ಈ ಕಡೆ ಬಂದರೆ ವಿವೇಕಾನಂದನೂ ಒಬ್ಬನೇ. ಇನ್ನು ಈ ಕಡೆ ಬಂದರೆ ಅಂಬೇಡ್ಕರು ಒಬ್ಬನೇ. ಎಲ್ಲ ಒಬ್ಬೊಬ್ಬರೇ. ಈ ಸಮಾಜವನ್ನು ಇಷ್ಟು ರಿಫಾರ್ಮ್ ಮಾಡಿರ್ಬೇಕಾದ್ರೆ ಏ ನಾವ್ಯಾಕೆ ಸ್ವಲ್ಪ ಪ್ರಯತ್ನ ಮಾಡಬಾರ್ದು ಅಂತ ನನಗನ್ನಿಸ್ತು. ನಾನಷ್ಟು ಅವರಷ್ಟು ಮಾಡಬೇಕಂತಲ್ಲ, ಸ್ವಲ್ಪ ಯಾಕೆ ಅಂತ ನಾನು ಫಸ್ಟ್ ಇಯರ್ ಬಿ ಎಗೆ ಎಂಟ್ರಿ ಆದಾಗಿನಿಂದ ಸ್ವಲ್ಪ ಸ್ವಲ್ಪ ಊರಿಗೆ ಹೋದಾಗ ಹುಡುಗರಿಗೆ ಹಾಸ್ಟೆಲ್ಗೆ ಸೇರ್ಕೊಳ್ರಿ, ಮನೇಲಿ ಇರಬೇಡ್ರಿ, ಯೌವನದಲ್ಲಿ ಒಂದು ನಿಮಿಷನೂ ವೇಸ್ಟ್ ಮಾಡಬೇಡ್ರಿ, ಎಷ್ಟು ಸಾಧ್ಯ ಆಗುತ್ತಷ್ಟು ಜ್ಞಾನಾರ್ಜನೆಗೆ ಒತ್ತು ಕೊಡಿ, ಸಮಯ ಇದ್ದಾಗ ದುಡೀರಿ, ತಾಯಿ ತಂದೆಗೆ ಸಹಕಾರರಾಗಿರಿ ಅಂತ ಸ್ವಲ್ಪ ಸ್ವಲ್ಪ ಹೇಳ್ಕೊಂಬರ್ತಾಯಿದ್ದೆ. ಕೆಲವು ಅನೇಕ ಜನನ, ನೂರಾರು ಜನನ ಹಾಸ್ಟೆಲ್ಗಳಿಗೆ ಸೇರೋದಕ್ಕೆ ಮೋಟಿವೇಟ್ ಮಾಡಿದೆ. ನಮ್ಮೂರು ಹಾಸ್ಟೆಲ್ಗೆ ಹೋಗ್ತಾ ಇರಲಿಲ್ಲ, ಏನಿದ್ರೂ ಸಹ ಅಲ್ಲೇ ಅಲ್ಲೇ ಇರಬೇಕು, ಗಂಜಿ ಆಗಲಿ ತಿ ತಂಗಳಾಗಲಿ ಇನ್ನೊಂದಾಗಲಿ. ಅವ್ರನ್ನ ಮೋಟಿವೇಟ್ ಮಾಡಿ ಅನೇಕ ಹುಡುಗರನ್ನ ಹಾಸ್ಟೆಲ್ಗೆ ಸೇರೋಂಗೆ ಮಾಡಿದೆ.
ಸರ್, ತಾವು ಯುವಕರನ್ನ ಹಾಸ್ಟೆಲ್ಗೆ ಕಳಿಸ್ತಕ್ಕಂಥ ಒಂದು ಮೋಟಿವೇಟ್ ಮಾಡಿದ್ರಿ ಅಂತಕ್ಕಂಥ ಹೇಳಿದ್ರಿ. ಯಾಕೆ ಮನೆಯಲ್ಲೂ ಕೂಡ ಓದ್ಬೋದಾಗಿತ್ತಲ್ಲ, ಯಾಕೆ ಆ ರೀತಿ ಹಾಸ್ಟೆಲ್ಗೆ ಕಳಿಸ್ತಕ್ಕಂಥ ಪ್ರಸಂಗಗಳನ್ನ ಎದುರಾಯಿತು?
ಮನೇಲಿ ಇಲ್ವಲ್ಲ ಪ್ರಸಾದಗಳು, ಮನೆಯಲ್ಲಿ ಪ್ರಸಾದ ಇದ್ದಿದ್ದರೆ ನಾನೇ ಯಾಕೆ ಹಾಸ್ಟೆಲ್ ಸೇರ್ತಾಯಿದ್ದೆ?
ಹಾಂ ಹ್ಞೂ
ನನ್ನ ಒಂದನೇ ತರಗತಿ ನಾಲ್ಕನೇ ತರಗತಿಗೇನೆ ಊಟಕ್ಕೇನೆ ತೊಂದರೆ ಅಲ್ವನಪ್ಪ. ಆ ಊಟ ಎರಡು ಹೊತ್ತಿಗೆ ಇರ್ತಾಯಿರಲ್ಲ, ಒಂದು ಹೊತ್ತಿದ್ರೆ ಒಂದು ಹೊತ್ತಿಲ್ಲ.
ಹ್ಞೂ
ಸ್ಕೂಲಿಂದ ಪ್ರೈಮರಿ ಸ್ಕೂಲಿಂದ ಮನೆಗೆ ಬಂದು ಒಲೆ ಹಚ್ಚಿದ್ದು ನೋಡಿದರೆ ನಮ್ಗೆ ಖುಷಿ, ಓ ಸಾಯಂಕಾಲ ಊಟಕ್ಕೆ ಸಿಕ್ಕುತ್ತೆ ಅಂತ. ಒಲೆ ಹಚ್ಚಿಲ್ಲ ಅಂದರೆ ಊಟ ಇಲ್ಲ ಅಂತ.
ಸರ್ ತಾ
ಆ ಒಂದು ನೋವಿಂದ ನಾನ್ತಾಯಿದ್ದು. ಆವಾಗ ಆ ಒಂದು ಇದರಿಂದ ಅಷ್ಟು ಊಟಕ್ಕೋಸ್ಕರ ಅನೇಕ ಜನ ವಿದ್ಯಾಭ್ಯಾಸ ಒಂದು ಎರಡು ಮೂರು ನಾಲ್ಕು ಪ್ರೈಮರಿ ಸ್ಕೂಲ್ ಆದ ತಕ್ಷಣ ಅಪ್ಪ ಅಮ್ಮನ ಜೊತೆಯಲ್ಲಿ ಕೂಲಿಗೋ ಜೀತಕ್ಕೋ ಹೋಗ್ತಾಯಿದ್ರು.
ಹ್ಞೂ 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 ಸರ್, ತಾವು ಒಂದು ವಿದ್ಯಾಭ್ಯಾಸ ಎಲ್ಲ ಮುಗಿಸ್ಕೊಂಡು ಹದಿನೆಂಟನೇ ವರ್ಷಕ್ಕೆ ತಮ್ಮ ಸಮಾಜದ ಒಂದು ಕೊಡುಗೆ ತೊಡುಗೆಗಳಿಗೆ ಮತ್ತು ಹೋರಾಟಗಳಿಗೆ ಎಂಟ್ರಿ ಕೊಟ್ಟಿದ್ರಿ. ಸೊ ಆ ಸಮಯದಲ್ಲಿ ಸೊ ನಾನು ಇಷ್ಟು ಚಿಕ್ಕ ವಯಸ್ಸಲ್ಲಿ ನಾನು ಈ ಸಮಾಜಕ್ಕೋಸ್ಕರ ಏನಾದರೂ ಮಾಡಬೇಕು ಅಂತಕ್ಕಂಥದ್ದು ಛಲ ಆದರೂ ಹೇಗೆ ಬಂತು ಸರ್ ತಮಗೆ?
ಅದೇ ನಾನು ಹೇಳಿದ್ನಲ್ಲ, ಇವೆಲ್ಲ ಓದಿದ್ನಲ್ಲ ಬುಕ್ಸೆಲ್ಲ, ಭಗವದ್ಗೀತೆ ಓದಿದ್ದೆ, ರಾಮಾಯಣ ಓದಿದ್ದೆ, ಈ ಬುದ್ಧಂದು, ಅಂಬೇಡ್ಕರ್ ಇವೆಲ್ಲರದ್ದು ಓದಿದ್ನಲ್ಲ.
ಹಾಂ ಹಾಂ ಹ್ಞೂ
ಆವಾಗ ಓದಿದಾಗ ನಮ್ಮನ್ನೆಲ್ಲ ಕೀಳಾಗಿ ಕಾಣ್ತಾಯಿದ್ರಲ್ಲ. ಈವನ್ನು ನಾವು ಹಾಸ್ಟೆಲಲ್ಲಿದ್ದಾಗೂ ಸಹ, ನಾನು ಹಾಸ್ಟೆಲ್ಲಿದ್ದೆ, ಹೈಸ್ಕೂಲ್ ಕಾಲೇಜ್ ಹಾಸ್ಟೆಲಲ್ಲಿ, ಹೈಸ್ಕೂಲ್ ಹಾಸ್ಟೆಲಲ್ಲಿ ಅಥವಾ ಮಿಡ್ಲ್ ಸ್ಕೂಲ್ ಹೈಸ್ಕೂಲ್ ಹಾಸ್ಟೆಲಲ್ಲಿ ಇರೋವಾಗ ನಾವು ಹತ್ತು ಪರ್ಸೆಂಟು ಮಾದಿಗರು, ಬೇರೆ ಸಮಾಜದವರು ಎಂಬತ್ತರಿಂದ ತೊಂಬತ್ತು ಪರ್ಸೆಂಟು.
ಹ್ಞೂ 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 ಹ್ಞೂ
ಒಲೆಯರಾಗಿರ್ಬೋದು, ವಡ್ರಾಗಿರ್ಬೋದು, ಲಂಬಾಣಿ ಆಗಿರ್ಬೋದು. ಒಲೆಯರೇ ಹೆಚ್ಚಾಗಿರ್ತಾಯಿದ್ರು, ಲಂಬಾಣಿ ಒಡ್ರು ಕಡಿಮೆ ಇರ್ತಾಯಿದ್ರು.
ಹ್ಞೂ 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 ಹ್ಞೂ
ಹೈಸ್ಕೂಲು ಕಾಲೇಜ್ಗೆ ಎಂಟ್ರಿ ಆದೆ.
ಹ್ಞೂ ಹ್ಞೂ
ಕಾಲೇಜಲ್ಲಿ ನೋಡಿದ್ರೆ ನೂರಿಪ್ಪತ್ತೈದು ಜನ ನಮ್ಮ ಹಾಸ್ಟೆಲ್ ಇದ್ದಿದ್ದು.
ಹ್ಞೂ ಹ್ಞೂ
ನೂರಿಪ್ಪತ್ತೈದರಲ್ಲಿ ಹನ್ನೆರಡು ಜನ ಮಾದಿಗರು, ಹನ್ನೆರಡೇ ಜನ ಮಾದಿಗರು.
ಹ್ಞೂ ಹ್ಞೂ ಹ್ಞೂ
ಇನ್ನೆಲ್ಲ ಉಳಿದವರೆಲ್ಲನೂ ಮೂರು ಜನ ಒಡ್ರಿದ್ದರು, ಇನ್ನೆಲ್ಲ ಒಲೆಯರು ಇದ್ದರು. ನಾವು ಕಾಟಿ ಕಾಮೆಂಟ್ ಮಾಡ್ತಾರಲ್ಲ, ಓದ್ತಾಯಿದ್ರು. ಆಮೇಲೆ ಅವ್ರೇನು ತಪ್ಪು ಮಾಡಿದ್ರೂ ಸಹ ಅವರು ಸಮರ್ಥನೆ.
ಹ್ಞೂ ಹ್ಞೂ
ನಮ್ಮದೇನಾದರೂ ಹನ್ನೆರಡರಲ್ಲಿ ಏನಾದರೂ ಒಬ್ಬ ಮಿಸ್ಟೇಕ್ ಮಾಡಿದ್ರೂ ಸಹ ಒಂದು ಒಂದು ಸಾಸಿವೆ ಕಾಳಷ್ಟು ಮಾಡಿದ್ರೆ ಆದರೂ ಆಪಲ್ ಅಷ್ಟೋ ಕುಂಬಳಕಾಯಿ ಅಷ್ಟೋ ಅದನ್ನು ಹಚ್ಚಿ ಒಂಥರ ಟೀಕೆ ಟಿಪ್ಪಣಿ ಮಾಡೋದು, ಅದು ಇದು ಸ್ವಲ್ಪ ನಂಗೆ ನೋವಾಗ್ತಾಯಿತ್ತು.
ಸರ್, ಅದರಲ್ಲೂ ಕೂಡ ತಮ್ಮ ಒಂದು ಇದಕ್ಕೆಲ್ಲ ಸ್ಫೂರ್ತಿ ಅಂತಂದರೆ ಯಾರು? ಸೊ ನಿಮ್ಮ ಹಿಂದೆ ಅಂತಕ್ಕಂಥದ್ದು ಒಬ್ರು ಯಾರಾದರೂ ಗುರುಗಳಂತಕ್ಕಂಥ ಇದ್ರ? ಸ್ಫೂರ್ತಿ ಅಂದರೆ ಯಾರನ್ನ ನೆನೆಸ್ಕೊಳ್ಬೋದು ತಾವು?
ಸಂಘಟನೆಗೆ ಸ್ಫೂರ್ತಿ ಅನ್ನೋರಲ್ಲಿ ನಾನು ಎಲ್ಲರೂ ತಗೊಂಬಿಟ್ಟೆ.
ಹ್ಞೂ ಹ್ಞೂ ಹ್ಞೂ
ಬುದ್ಧನ ತಗೊಂಡೆ, ಏಕಾಂಗಿಯಾಗಿ ಸಮಾಜ ಕಟ್ಟಿದ, ಯೇಸುನು ತಗೊಂಡೆ, ಪೈಗಮ ಬುದ್ಧ ಅಂಬೇಡ್ಕರ್ನ ತಗೊಂಡೆ, ಬಸವಣ್ಣನ ತಗೊಂಡೆ.
ಹ್ಞೂ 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 ಹ್ಞೂ
ಇವರೆಲ್ಲರೂ ಜೊತೆಯಲ್ಲೇ ಮಾದಾರ ಚೆನ್ನಯ್ಯ ಇವರೆಲ್ಲರದನ್ನು ಸಹಕಾರ ಇತ್ತಲ್ಲ ಅವ್ರಿಗೆ, ಇದು ತಗೊಂಡು ನಾವು ಸ್ವಲ್ಪ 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 ಪ್ರಯತ್ನ, ನಾನು ತ್ಯಾಗ ಪೂರ್ತಿ ತ್ಯಾಗ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಇವಾಗ ನಾನು ಕಾಲೇಜ್ ಮುಗಿಸಿದಾಗ, ಊರಿಗೆ ಹೋದಾಗ, ರಜಾದಲ್ಲಿರೋವಾಗ ಅಥವಾ ಈ ಬೇರೆ ಬೇರೆ ಸಂದರ್ಭಗಳಲ್ಲಿ ಈ ಸಮಾಜಕ್ಕೆ ಒಂದು ಜ್ಞಾನ ಕೊಡೋದು ಅಷ್ಟೇ, ಇನ್ನೇನು ಸಂಪತ್ತು ಕೊಡೋಕ್ಕೆ ನಂಗೆ ಯೋಗ್ಯತೆ ಇಲ್ಲ.
ಹ್ಞೂ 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 ಸರ್, ಈಗ ತಾವು ಮಾದಿ.
Audio Jungle.